ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಪುಂಡಾಟಿಕೆ ಮುಂದುವರೆದಿದ್ದು, ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಾಮೇಳಾವಗೆ ಪೊಲೀಸರು ಅನುಮತಿ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಎಂಇಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಗುಂಪು ಗುಂಪಾಗಿ ಪ್ರತಿಭಟನೆ ನಡೆಸಿದರು. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಮುಂದಾದ ಪೊಲೀಸರು ಈವರೆಗೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಮಾಜಿ ಶಾಸಕ ಮನೋಹರ್ ಕಿಣೇಕರ್, ರಮಾಕಾಂತ ಕೊಂಡೋಸ್ಕರ್, ಪ್ರಕಾಶ್ ಮರಗಾಳೆ, ಮಲೋಜಿ ಅಷ್ಟೇಕರ್ ಮತ್ತು ಶುಭಂ ಶಗಳ ಶುಭಂ ಶಳಕೆ ಸೇರಿದಂತೆ ಹಲವು ಪ್ರಮುಖ ಎಂಇಎಸ್ ಮುಖಂಡರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ ಎಂದು ತಿಳಿದುಬಂದಿದೆ. ಪ್ರತಿಭಟನಾಕಾರರನ್ನ ಚದುರಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಈ ಘಟನೆಯಿಂದಾಗಿ ನಗರದ ಹಲವು ಭಾಗಗಳಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಇದೇ ವೇಳೆ ಎಂಇಎಸ್ ವಿರುದ್ಧ ಪ್ರತಿಭಟನೆ ನಡೆಸಲು ಬಂದಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಪೊಲೀಸರು ತಡೆಹಿಡಿದಿದ್ದಾರೆ. ಕರವೇ ಮುಖಂಡರು ಪ್ರತಿಭಟನಾ ಸ್ಥಳಕ್ಕೆ ನುಗ್ಗಲು ಯತ್ನಿಸಿದಾಗ ಪೊಲೀಸರು ಅವರನ್ನ ವಶಕ್ಕೆ ತೆಗೆದುಕೊಂಡರು. ಕರವೇ ಮುಖಂಡ ಸುರೇಶ್ ಗವಣನ್ನವರ್ ಅವರ ಅವರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, ಪರಿಸ್ಥಿತಿಯನ್ನ ಶಾಂತಿಯುತವಾಗಿ ಇರಿಸಲು ಕ್ರಮ ಕೈಗೊಂಡಿದ್ದಾರೆ. ಎಂಇಎಸ್ನ ಈ ನಡೆ ಖಂಡನೀಯವಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಸದ್ಯ ಬೆಳಗಾವಿಯಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದ್ದು, ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಪರಿಸ್ಥಿತಿಯ ಮೇಲೆ ಪೊಲೀಸರು ನಿರಂತರವಾಗಿ ಕಣ್ಣಿಟ್ಟಿದ್ದು, ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ.
ಆ, ಏನು ಬೆಳಗಾವಿಯ ಆ, ಮೊದಲನೆಯ ದಿನವಾದ ಅಧಿವೇಶನ ನಡೀತಾ ಇತ್ತು. ಅಲ್ಲಿ ಆ, ಮಹಾರಾಷ್ಟ್ರ ಆ, ಏನು ಮರಾಠ ಆ, ಏಕೀಕರಣ ಸಮಿತಿ ಹಾಗೂ ಶಿವಸೇನೆ ಮುಖಂಡರು ಕೂಡ ಏನು ಇಲ್ಲಿ ಹೈ ಡ್ರಾಮಾವನ್ನ ಮಾಡಿರುವಂಥದ್ದು. ಯಾಕಂತಂದ್ರೆ ಆ, ಮರಾಠಿಗರಿಗೆ ಅನ್ಯಾಯ ಆಗ್ತಾ ಇದೆ ಕರ್ನಾಟಕ ಸರ್ಕಾರದಿಂದ ಅಂತ ಹೇಳಿ ಹೇಳ್ಕೊಂಡು ಏನು ನೆಪವನ್ನ ಒಡ್ಡಿ ಆ, ಏನು ಮಹಾಮೇಳವನ್ನ ಆ, ಅನಧಿಕೃತವಾಗಿ ಮಹಾಮೇಳವನ್ನ ಏನು ಆಯೋಜನೆ ಮಾಡ್ತಿದ್ರು. ಹಾಗೆ ಈಗ ಮಹಾಮೇಳಕ್ಕೆ ಈಗ ಪೊಲೀಸರು ಬ್ರೇಕ್ ಹಾಕಿರುವಂತದ್ದು. ಏನಂತಂದ್ರೆ ಬೆಳಗಾವಿಯಲ್ಲಿ ಇದೇ ಮೊದಲೇನಲ್ಲ, ಈ ಹೈ ಡ್ರಾಮಾಗಳು ಕೂಡ ಹ- ಮೊದಲು ನಡೆದಿರುವಂತದ್ದು. ಹಾಗೆ ಆ, ಇವತ್ತು ಕೂಡ ಈ ಹೈ ಡ್ರಾಮಾಕ್ಕೆ ಕಾರಣವಾಗಿರುವಂತದ್ದು. ಯಾಕಂತಂದ್ರೆ ಬಹುತೇಕ ಆ, ಏನು ಮಹಾಮೇಳದಲ್ಲಿ ಮಹಾರಾಷ್ಟ್ರ ಪುಂಡಾಟಿಕೆಯನ್ನು ಪ್ರದರ್ಶನ ಮಾಡುವಂತ ಏನು ಆ, ಮುಖಂಡರಿದ್ದಾರೆ, ಅವರು ಕೂಡ ಈಗ ಅದೇ ಚಾಲಿಯನ್ನ ಮತ್ತೆ ಮುಂದುವರಿಸಿರುವಂತದ್ದು. ಹಾಗೆ ಏನು ಬೆಳಗಾವಿಯಲ್ಲಿ ಏನು ಸೆಕೆಂಡ್ ಗೇಟ್ ಅನ್ನುವಂತ ಏನು ವ್ಯಾಕ್ಸಿನ್ ಡಿಪೋ ಹತ್ರ ಏನು ಆ ಮಹಾಮೇಳಕ್ಕೆ ಏನು ಜನ ಜಮಾವಣೆ ಆಗ್ತಾ ಇದ್ರು, ಅವರನ್ನ ಆ, ಪೊಲೀಸರು ಬ- ಬ- ದಸ್ತಗಿರಿ.